Hi all, welcome back to my YouTube channel. ಬನ್ನಿ, ಮೊನ್ನೆ ಡಿಮಾರ್ಟ್ಗೆ ಹೋಗಿ ಐಟಮ್ ತೊಗೊಂಬಂದಿದ್ವಲ್ಲ, ಗ್ರೋಸರಿ ಏನೇನೆಲ್ಲ ತೊಗೊಂಬಂದ್ವಿ ಅಂತ ನೋಡೋಣ ಬನ್ನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ನಾರ್ಮಲ್ ಅಂಗಡಿಗೂ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತೀನಿ ನೋಡಿ. ಆಯಿಲು ಇದು MRP ಎಷ್ಟಿರುತ್ತೆ ಅಂದರೆ, ಈಗ ನಾವು ಇಲ್ಲೆಲ್ಲ ಅಂಗಡಿಗಳಲ್ಲಿ ಮತ್ತು RMC ಹತ್ರ ತೊಗೊಂಡ್ರೆ MRP 825 ರೂಪಾಯಿ ಐತಿ ಇದು ಆಯಿಲು. ಅವ್ರು ನಮಗೆ ಕೊಡೋದೇ ಅಷ್ಟು 825 ರೂಪಾಯಿಗೆ ಇವು ಆಯಿಲ್ ಕೊಡ್ತಾರೆ. ಬಟ್ ಡಿಮಾರ್ಟಲ್ಲಿ ಆಯಿಲ್ ಇತ್ತು ಸನ್ ಪ್ಯೂರು. ಅದೇ ಇಲ್ಲಾಗಿದ್ದರೆ ಸೇಮ್ ರೇಟ್ ಇದ್ರದ್ದು ಏನು ರೈಟ್ ಇದೆಯೋ ಅದನ್ನೇ ತೊಗೊತಿದ್ರು. ಅದಕ್ಕೆ ಬೆಸ್ಟಾಗಿ ನಾವು ಡಿಮಾರ್ಟ್ಗೆ ಹೋಗೋದು. ತುಂಬ ಅಂದರೆ ಇಲ್ಲಿ ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಅಲ್ಲಿ ಬೆಸ್ಟು ಅಂದ್ಕೊತೀನಿ. ಇದು ಗೋಧಿ ಮೈದಾ ಇರಬೇಕು, ಮೈದಾನ ಗೋಧಿನೂ ಸೇಮ್. ಈಗ ಈ ಎಣ್ಣೆ ಬಗ್ಗೆ ನನಗೆ ಹೇಗೆ ಹೇಳಿದ್ನೋ ಅದೇ ಥರನೇ ಸೇಮ್ ಎಲ್ಲಾನು ಅಷ್ಟೇ. ಇವೆಲ್ಲ ಈಗ ಕಮ್ಮಿ ಇದ್ದರೆ ಇದು ಸೋಯಾ ಚಂಕ್ಸ್ ಅಲ್ವಾ, ಇದು ಸನ್ ಚಂಕ್ಸು ಅಷ್ಟೇ. ಇದೆಲ್ಲ ನಮಗೆ ರೈಟಲ್ಲಿ ಎಷ್ಟು ಸಿಗುತ್ತೆ? ಇದು 60 ರೂಪಾಯಿ ಪ್ಯಾಕೆಟ್ ಐತೆ. ಬಟ್ ಸೋಯಾ ಬರೀ 20 ರೂಪಾಯಿ ಬಿದ್ದಿದೆ. ಇದು ಏನೋ ಹೆಂಗೆ ಅಂತಲೂ ಗೊತ್ತಿಲ್ಲ, ಆಶ್ಚರ್ಯ ಆಗ್ತಾಯಿದೆ. ಅದಕ್ಕೆ ಡಿಮಾರ್ಟಲ್ಲಿ ಬೆಸ್ಟು ಅಂತ ನಾನು ಪ್ರಿಫರ್ ಮಾಡೋದು ಅಂಗಡಿಗಳು ಹೋಲಿಸ್ಕೊಂಡ್ರೆ. ಇದು ರವೆ. ಈಗ ನಾವು 1 kg ತೊಗೊತೀವಿ ಅಂತ ಹೇಳ್ಬಿಟ್ಟು ನಾವು ಹೋಗಿ 1 kg ತೊಗೊಂಡಿಲ್ಲ, ಇದು 1.5 kg ಇದೆ. 1.5 kgಗೆ 71 ರೂಪಾಯಿ ಆಯಿತು. ಇದು ಎಲ್ಲ ಅಷ್ಟೇ. ಇದು 137 ಮೇ ಬಿ ಇದು ಗೋಧಿ ಹಿಟ್ಟು ಅನಿಸುತ್ತೆ. ಸೋಪ್ ತೊಗೊಂಬಂದಿದ್ರು, ಕವರೆಲ್ಲ ಬಿಚ್ಬಿಟ್ಟು ನನ್ನ ಮಗಳು ಅಲ್ಲೇ ಹಾಕ್ಬಿಟ್ಲು. ಸೊ ಇದು ಸೋಪು 4 ಬಂದಿತ್ತು, ಒಂದಾಗಲೇ ತೊಗೊಂಡಿದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಏನಂತಾರೆ, ಇದು 36 ರೂಪಾಯಿ, ಏನಂತಾರೆ ಗೊತ್ತಿಲ್ಲ. ಈಗ ನಾವು ಹಪ್ಪಳ ಥರ ತೊಗೊತೀವಲ್ಲ ಆ ಥರ ಸಂಡಿಗೆ. ಇದು ಹೆಸರು ಬೇಳೆ ಇದು ಎಲ್ಲ ಅಷ್ಟೇ. ನಾವು 1 kg ಅಂತ ಲೆಕ್ಕ ಹಾಕೊಂಡು ಹೋಗಿರ್ತೀವಿ ಇವಾಗ ಒಂದು ತಿಂಗಳಿಗೆ ಅಂತ, ಬಟ್ ನಾವು 1 kgನೇ ತೊಗೊಂಬರಲ್ಲ. ಇದು ಅಷ್ಟೇ, 1.5 kg ಮೇಲೆ ಬಂದಿದೆ. ಇದನ್ನು 1.5 kg ಬಂದಿದೆ. ಇದು ಉದ್ದಿನಬೇಳೆ, ಇದನ್ನು ಅವಲಕ್ಕಿ ಏನು ಮಾಡಿದ್ವಿ ತೊಗೊಬೇಕಿತ್ತು, ಅದು ಚಿಕ್ಕ ಕವರ್ ತೊಗೊಂಡ್ವಿ ಆಗಲಿಲ್ಲ. ಸೊ ಅದಕ್ಕೆ ಅವಲಕ್ಕಿ ಸಪ್ರೇಟ್ ಎರಡಕ್ಕೆ ಹಾಕ್ಸ್ಕೊಂಡ್ವಿ. ಇದೆಲ್ಲ ನಾವೇ ಹಾಕ್ಕೋಬೇಕು ಹೆಸ್ರುಗಳು. ಅವರು ಹೋಲ್ಸೇಲಲ್ಲಿ ತೊಗೊಂಬಂದು ಅಲ್ಲಿ ಹಾಕೊಂಡು ಹೋಗ್ತಾರೆ. ನಾವು ನಮ್ಗೆ ಎಷ್ಟು ಬೇಕೋ 5 kg, 2 kg, 1 kg ಥರ ಪ್ಯಾಕ್ ಕವರ್ ಇರುತ್ತೆ. ಕಡಲೆ ಬೀಜನೂ ಅಷ್ಟೇ, ಇಲ್ಲಿ ನಿಜವಾಗ್ಲೂ ನಾವು RMCಲಿ ತೊಗೊಳ್ಳೋ ಕಡಲೆ ಬೀಜ ನನಗೆ ಇಷ್ಟನೇ ಆಗೋದಿಲ್ಲ. ಸೇಮ್ ರೈಟೇ ಇರುತ್ತೆ, ಸ್ವಲ್ಪ ಅಲ್ಲಿಗೂ ಇಲ್ಲಿಗೂ ಹೋಲ್ಸ್ಕೊಂಡ್ರೆ ರೈಟೇ ಕಮ್ಮಿನೇ ಇರುತ್ತೆ. ಇದು ಅಷ್ಟೇ, ಒಂದು 282 kg ಬಂದೈತೆ. ಓಕೆ, 157 ರೂಪಾಯಿ. ಇಲ್ಲೇ ಆದರೆ 150 ರೂಪಾಯಿ kg ಹೇಳ್ತಾರೆ. 150, 160 ಆ ಥರ ಅಂತ ಇರುತ್ತೆ kg. ಇದು ಟಾಟಾ ಸಾಲ್ಟು. ಇದು ಕಡಲೆಬೇಳೆ, ಇದು ಅಷ್ಟೇ 1.5 kg ಇದೆ ಕಡಲೆಬೇಳೆನು. ಇದು ಚಿಕನ್ ಮಸಾಲ, ಶುಗರ್. ನಮ್ಮ ಮನೇಲಿ ಸಕ್ಕರೆ ಅದು ಕಮ್ಮಿನೇ ಆಲ್ಮೋಸ್ಟ್, ನಾವು ಶುಗರ್ ಬಳಸೋದಿಲ್ಲ. ಸೊ 1 kg ಇಲ್ಲಿ ಯಾರಾದರೂ ಕುಡ್ಸೋಕ್ಕಂತ ಬಂದಾಗ ಅಂತ ಹೇಳಿ ಇಲ್ಲ, ಯಾವಾಗಾದರೂ ನಮ್ಮ ಮನೇಲಿ ಯಾವಾಗಾದರೂ ಒಂದ್ಸತಿ ಕಾಫಿನೋ ಟೀ ಏನಾದರೂ ಕುಡಿಬೇಕು ಅಂತ ಅನಿಸ್ದಾಗ ಅಂತ ಹೇಳ್ಬಿಟ್ಟು. ಇದು ಬೆಲ್ಲ, ಬೆಲ್ಲ ಅಷ್ಟೇ 2 kgಯಿಂದ 3 kg ಇದೆ. ಸೋಪ್ ತೊಗೊಂಡ್ರು ಇಲ್ಲಿ ಸರ್ಫ್ ಎಕ್ಸೆಲ್ಲು ಆಫರ್ ಇತ್ತು ಅನಿಸುತ್ತೆ. ಇದೇ ಪೀಸು ಒಂದನ್ನು ನಾವಿಲ್ಲಿ RMC ತೊಗೊಳಕ್ಕೆ ಹೋದರೆ 32 ರೂಪಾಯಿ ಏನೋ ಬೀಳುತ್ತೆ. ಇದು ಕಮ್ಮಿ ಬಿತ್ತು. ಎಷ್ಟು ಬಿತ್ತು ಒಂದಕ್ಕೆ? 115 ಕಮ್ಮಿ ಬೀಳುತ್ತೆ ಆಲ್ಮೋಸ್ಟ್ ಎಲ್ಲವೂ ಅಷ್ಟೇ. ಇದು ಬನ್ಸಿ ರವೆ ಅನಿಸುತ್ತೆ. ಇದು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರು ನಮಗೆ ತುಂಬ ರಶ್ ಇತ್ತು ತರೋಕ್ಕಂತೂ. ಹೆಂಗೆ ಅಂದರೆ ನಾವಲ್ಲಿ ಏನು ತೊಗೊಳಕ್ಕೆ ಹೋದ್ರೂ 2-2 ನಿಮಿಷ 5-5 ನಿಮಿಷ ನಾವು ವೆಯ್ಟ್ ಮಾಡಬೇಕು. ಅವ್ರ ಮುಂದೆ ಆದಾಗಲೇ ನಾವು ಮೂವ್ ಆಗಬೇಕಿತ್ತು. ಅದರಿಂದ ಯಾವುದೋ ಚಿಕ್ಕದು ಸಿಕ್ತು ಕಾರ್ನ್ಫ್ಲೋರು. ನಾನು ದೊಡ್ಡದು 1 kg ತೊಗೊಂಬರೋಣ ಅಂದ್ಕೊಂಡೆ, ಬರೀ 200 ಗ್ರಾಮ್ ಸಿಕ್ತು. ಸ್ಕಾಚ್ ಅಂತ ಬೇಜಾರಾಗೋಯ್ತು. ನಮ್ಮ ಮನೆಯವ್ರು ತೊಗೊಂಡಿಲ್ವಾ ಹೋಗೋಣ ಅಂದರು, ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ಇದು jamun buy one get one free ಅನಿಸುತ್ತೆ. ಮುಂಚೆ ಏನು ಮಾಡ್ತಿದ್ರು ಗುಲಾಬ್ ಜಾಮೂನಲ್ಲಿ ಅಂದರೆ, ಪ್ಯಾಕೆಟು ತುಂಬ ದೊಡ್ಡದಿರೋದು, ಹೌದಲ್ವಾ? ಅದರೊಳಗಡೆ ಇರೋದು ಅಷ್ಟೇ ತುಂಬ ಪರ್ ಗ್ರಾಮ್ ಎಷ್ಟು ಗ್ರಾಮ್ ಇದೆ ಅಂತ ಇದರಲ್ಲಿ ನೋಡ್ತೀನಿ. ಇಷ್ಟು ದೊಡ್ಡ ಪ್ಯಾಕೆಟ್ ಬರೋದು 100 ರುಪೀಸ್ಗೋ ಅಥವಾ 200ಗೋ ಬೈ ಒನ್ ಗೆಟ್ ಒನ್ ಅಂತ ಇರೋದು. ಬಟ್ ಈಗ ನೋಡಿ ಎಷ್ಟು ಕ್ವಾಂಟಿಟಿ ಇದರಲ್ಲಿ ಎಷ್ಟಿರುತ್ತೆ ಕ್ವಾಂಟಿಟಿ, ಇಷ್ಟು ದಪ್ಪ ಆಗ್ಬೋದು, ಕಲಸಿದ್ರೆ ಇಷ್ಟೇ ದಪ್ಪ ಆಗೋದು. ಅದನ್ನು ಬೈ ಒನ್ ಗೆಟ್ ಒನ್ ಅಂತ ಆಫರ್ ಬಿಟ್ಟಿರ್ತಾರೆ. ಇದು ಸಾಲ್ಟು ಟಾಟಾ. ಇದು ಹಾರ್ಪಿಕ್ಕು, ಹಾರ್ಪಿಕ್ ಖಾಲಿ ಆಗಿಬಿಟ್ಟಿತ್ತು, ಹಾರ್ಪಿಕ್ಕು ಒಂದು ತರಿಸ್ಕೊಂಡೆ.
ಇದು ರಿಚ್ಕೋ tomato ketchup, Maggi tomato ketchup. ನನ್ನ ಮಗಳಿಗೆ ತುಂಬ ಆಸೆ, ಮನೆಯಲ್ಲೇ ಮಾಡೋಣ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ನೋಡಿ ಇಲ್ಲ ತೊಗೊಂಬಿಡು, ಅವಳು ತಿಂತಾಳೆ ಜಾಸ್ತಿ, ಅವಳು ಆಸೆ ಅಂತ ಹೇಳ್ಬಿಟ್ಟು ತರ್ಸಿದ್ರು. ಇದು ಸೋಪಿನ ಪುಡಿ. ಆಲ್ಮೋಸ್ಟ್ ಎಲ್ಲ ಮನೇಲಿ ಅಂದರೆ ಯಾವ್ದು ಇರಲಿಲ್ಲೋ ಅದನ್ನು ತೊಗೊಂಬಂದ್ವಿ, ಎಲ್ಲ ತೊಗೊಂಬರ್ಲಿಲ್ಲ. ತುಪ್ಪನೂ ಅಷ್ಟೇ, ತುಪ್ಪನೂ ತೊಗೊಂಬಂದ್ವಿ. ಇದು ಸಾಸಿವೆ, ಒಂದು ಜ್ಯೂಸಿಂದು ತೊಗೊಂಡ್ರು. ನನಗಿದು ಇಷ್ಟ ಇಲ್ಲ, ಬೇಡ ಹೇಳಿದ್ರೆ ಅವರೇ ತೊಗೊಂಡು ಹಾಕೊಂಬಂದ್ಬಿಡ್ತಾರೆ. ನಾನು ಮುಂದೆ ಹೋಗ್ತಾಯಿದ್ರು ಇವರೆಲ್ಲ ಹಾಕೊಂಡು ಬರ್ತಿರ್ತಾರೆ, ಆ ಥರ ಮಾಡೋದು. ಇದು ಇಷ್ಟೇ ತೊಗೊಂಬಂದಿದ್ದು ಐಟಮು. ಅವಳಿಗೊಂದು ಆಟ ಸಾಮಾನು ತೊಗೊಂಬಂದ್ವಿ. ಇಷ್ಟೇ. ಇಷ್ಟಕ್ಕೆ ಎಷ್ಟಾಯಿತು ಅಂದರೆ, ಈಗ ಅಂದರೆ ರೈಸು ಅಕ್ಕಿ ತೊಗೊಂಬಂದ್ವಿ. ಗುಜರಾತಿ ಇದು ಸೋನಾ ಮಸೂರಿ ಇದೇನೋ ಅದನ್ನೇನೋ ತೊಗೊಂಬಂದ್ವಿ. ಅದೇನೇ 1386 ರೂಪಾಯಿನೋ ಆಯಿತು 26 kgಗೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಓಕೆ. 3000 ಚಿಲ್ಲರೆನೇನೋ ಇದು ಐಟಮ್ಗೆ ಆಯಿತು. ಮೊನ್ನೆ ನಾವು ಜಾಸ್ತಿ ತೊಗೊಂಬಂದಿರಲಿಲ್ಲ. ನೀವು ಬೇಕಾದರೆ ನನ್ನ ಹತ್ರ ಅದು ವೀಡಿಯೋ ಇದೆ, ಅದನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಡಿ ಮಾರ್ಟ್ಗೂ ನಾರ್ಮಲ್ ಅಂಗಡಿಗೂ ಏನು ವ್ಯತ್ಯಾಸ ಅಂತ ಹೇಳ್ಬಿಟ್ಟು. ತೊಗೊಂಬಂದಿದ್ದು ಒಂದು 6 ಐಟಮ್ಗೆ 2000 ರೂಪಾಯಿ ಚಿಲ್ಲರೆ ಆಗ್ಬಿಟ್ಟಿತ್ತು. ಏನೂ ತೊಗೊಂಬಂದಿಲ್ಲ, ಕಡಲೆ ಬೀಜನೇನೋ ತೊಗೊಂಬಂದಿದ್ರು. ಕಡಲೆ ಬೀಜ ಅಂದರೆ ನನ್ನ ಮಗಳು ಯೂಸ್ ಮಾಡ್ತಿರ್ತಾಳೆ, ಜಾಸ್ತಿ ತಿಂತಾಳೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜನೂ ಇನ್ನೊಂದು ಏನೋ ಒಂದು 2-3 ಐಟಮ್ ತೊಗೊಂಬಂದಿದ್ರು ಅಷ್ಟೇ. ಅದಕ್ಕೇ 2000 ಆಗ್ಬಿಟ್ಟಿತ್ತು. ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ತಿಂಗಳು ಅಥವಾ 2 ತಿಂಗಳಿಗೆ ಒಂದ್ಸತಿ ಡಿಮಾರ್ಟ್ಗೆ ಹೋಗ್ಬಿಟ್ಟು ಈಗ ತೊಗೊಂಬಂದರೆ ಈಗ ಮೇಂಟೈನು, ಏನೂ ತಿಂಡಿ ಮಾಡಲಿಲ್ಲ ಅಷ್ಟೊಂದು ಅಂತ ಅಂದರೆ ನಮ್ಮದು ಮೇಂಟೈನ್ ಆಗುತ್ತೆ. ಇಲ್ಲ ತಿಂಡಿ ಮಾಡ್ತೀವಿ. ಈಗ ಪಲ್ಲವಿ ಸ್ಕೂಲ್ಗೆ ಹೋಗೋದ್ರಿಂದ, ಅಂಗನವಾಡಿಗೆ ಹೋಗೋದ್ರಿಂದ ಅವಳಿಗೂ ತಿಂಡಿ ಮತ್ತು ನಮ್ಮ ಮನೆಯವ್ರಿಗೂ ತಿಂಡಿ ಬೇಕು ಅಂತಂದರೆ ಬೇಗ ಕಾಳೆಲ್ಲ ಜಾಸ್ತಿ ಏನೂ ಖರ್ಚಾಗಲ್ಲ. ನಾವು ಸಾರು ಮಾಡೋದು ನಮ್ಮದು ತೊಗರಿ ಅವರೆಕಾಯಿ ಇರೋದ್ರಿಂದ ಸ್ವಲ್ಪ ದಿನ ಇಷ್ಟು ದಿವಸ ಅಂದರೆ ಏನು ಅಷ್ಟೊಂದು ಖರ್ಚು ಬರಲಿಲ್ಲ ಕಾಳಿಗೆ. ಹಸಿಟ್ಟೆಲ್ಲನೂ ಅಷ್ಟೇ. ಈಗ ತಿಂಡಿ ಏನಾದರೂ ಮಾಡ್ತೀವಿ ಅಂದರೆ ಸ್ವಲ್ಪ ಬೇರೆ ಐಟಮ್ಸ್ ಥಿಂಗ್ಸ್ ಬೇರೆ ಈ ಥರದವೆಲ್ಲ ಬೇಗ ಖಾಲಿ ಮಾಡ್ಕೊತೀನಿ. ಅದರಿಂದ ಅವಕ್ಕಷ್ಟೇ ಇನ್ಮೇಲೆ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನಾವು ಹೋಗಿ ಆಲ್ಮೋಸ್ಟು ಡಿಮಾರ್ಟಲ್ಲೇ ತೊಗೊಂಬರೋದು, ಇಲ್ಲೆಲ್ಲ ತೊಗೊಂಬರಲ್ಲ. ಇಲ್ಲೆಲ್ಲ ತೊಗೊಂಬಂದರೆ ಇದೆ ಇದು ಅಂತ ಹೇಳ್ಬಿಟ್ಟು. ಟೋಟಲ್ ಬಿಲ್ಲು ಎಲ್ಲ ಸೇರಿ 5197, 5200 ಆಯಿತು ಇಷ್ಟಕ್ಕೇ. ನಾವೇನು ಜಾಸ್ತಿನೇ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿರೋದು. ಒಂದ್ಸಲಿ ತೊಗೊಂಡಿದ್ದು ಫುಲ್ಲು ಇಷ್ಟುದ್ದಾಯಿತು, ತೊಗೊಂಬರೋಕ್ಕಾಗಲಿಲ್ಲ ನಮಗೆ. ಇಷ್ಟು ವೆಯ್ಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ವೆಯ್ಟ್ ಆಗುತ್ತೆ. ನಾವು ಒಂದೊಂದು kg ಅಂತ ಲೆಕ್ಕ ಹಾಕೊಂಡು ಹೋದ್ರು ಅಲ್ಲಿ 1.5 2 ಆಗೋಗ್ಬಿಡೋದು. ಅದರಿಂದ ಚೀಲ ತೊಗೊಂಡು ಹೋಗ್ಬಿಡ್ತೀವಿ ನಾವು. ಡಿಮಾರ್ಟ್ಗೆ ಹೋಗಬೇಕು ಅಂದರೆ ಅಲ್ಲಿ ಬ್ಯಾಗೆಲ್ಲ ರೆಫರ್ ಮಾಡೋಕ್ಕಾಗಲ್ಲ. ಸೊ ನಾವು ಚೀಲ ತೊಗೊಂಡು ಹೋಗೇ ಹೋಗ್ತೀವಿ. ತೊಗೊಂಡೋದ್ರೆ ಬೆಸ್ಟು. ನೀವು ಅಷ್ಟೇ ಯಾರಾದರೂ ಎಲ್ಲೇ ಹೋಗ್ತೀವಿ ಅಂದ್ರೂ ಚೀಲ ತೊಗೊಂಡೋಗಿ, ನಿಮಗೆ ಕಂಫರ್ಟಾಗಿರೋವಂಥದ್ದನ್ನ. ಬನ್ನಿ ಇವಾಗೆಲ್ಲ ಇದನ್ನು ನಮ್ಮ ಮನೆಯವ್ರು ಹೇಳಿದ್ರು, ಅವಳು ಬರೋ ಅಷ್ಟೊತ್ತಿಗೆಲ್ಲ ಇದನ್ನು ಫಿಲ್ ಮಾಡ್ಕೊಂಡು ಅಡುಗೆ ಮನೆಗೆ ಅಂತ ಹೇಳ್ಬಿಟ್ಟು. ಈಗ ನನಗೆ ಎಲ್ಲ ಫಿಲ್ ಮಾಡ್ಕೊಂಬಂದ್ಬಿಡೋಣ.
ಬನ್ನಿ, ಇದೆಲ್ಲ ಎಕ್ಸ್ಟ್ರಾ ಇರುತ್ತೆ ಮಸ್ಟರ್ಡು. ನನಗೆ ಮಸ್ಟರ್ಡು ಡಿಮಾರ್ಟಲ್ಲಿ ಏನು ಇಷ್ಟ ಆಗುತ್ತೆ ಅಂದರೆ, ಇದು ಸ್ವಲ್ಪ ದಪ್ಪ ಇರುತ್ತೆ ಮಸ್ಟರ್ಡು. ಎಷ್ಟು ದಪ್ಪ ಅಂದರೆ ನಿಮಗೆ ಕಾಣಿಸ್ತಿದೆಯಾ ನಂಗೆ ಗೊತ್ತಿಲ್ಲ. ಇದು ತುಂಬ ಸ್ವಲ್ಪ ಕಾಳು ದಪ್ಪ ಇರುತ್ತೆ. ಅದೇ ನಾವು ಅಂಗಡಿಲೆಲ್ಲ ತೊಗೊಂಡ್ರೆ ಫುಲ್ಲು ಸಣ್ಣ, ಅಲ್ಲೂ ಇರುತ್ತೆ ಸಣ್ಣದು ಮತ್ತು ದಪ್ಪದು. ನನಗೆ ಸ್ವಲ್ಪ ದಪ್ಪದೇ ಇಷ್ಟ ಆಗುತ್ತೆ ಸಣ್ಣದಕ್ಕಿಂತ. ಚೆನ್ನಾಗಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯುತ್ತೆ, ಅದರಿಂದ ಇದು ಇದ್ರೂ ತೊಗೊಂಬಂದ್ಬಿಡ್ತೀನಿ ನೆಕ್ಸ್ಟ್ ಮತ್ತೆ ಖಾಲಿ ಆದರೆ ಅಂತೇಳಿ. ತುಪ್ಪನೂ ಅಷ್ಟೇ, ತುಪ್ಪನೂ ಬಾಟ್ಲು ತೊಗೊಂಡಿದ್ವಿ. ಆ ಬಾಟ್ಲಲ್ಲೂ ಸೇಮ್. ಈಗ ಇದು 1 ಲೀಟ್ರು ಅಂದರೆ 905 ಗ್ರಾಮಷ್ಟು ಇದ್ರ ಒಳಗಡೆ ತುಪ್ಪ ಇರುತ್ತೆ. ಅದೇ ಬಾಟ್ಲ್ ಒಳಗಡೆ ಕಮ್ಮಿ ಇರುತ್ತೆ. ಬಾಟ್ಲಿಗೆ ಅವರು ಚಾರ್ಜಸ್ ಹಾಕಿರ್ತಾರೆ. ಅದಕ್ಕೆ ಆಲ್ಮೋಸ್ಟ್ ರೆಫರ್ ಮಾಡ್ತೀರಾ ಎಲ್ಲರೂ, ಇದನ್ನು ರೆಫರ್ ಮಾಡಿಬಿಟ್ಟು ಮನೇಲಿ ಯಾವುದಾದ್ರೂ ಗ್ಲಾಸ್ ಬಾಟಲು, ನೀವು ಯಾವುದಾದ್ರೂ ತುಪ್ಪದ್ದು ಸ್ಟೀಲ್ ಬಾಕ್ಸಲ್ಲಿ ಹಾಕೊತೀರಾ, ಆ ಥರ ಹಾಕ್ಕೊಳ್ಳಿ. ಬಾಟ್ಲಿಗಿಂತ ಬೆಸ್ಟ್ ಇದು ಅಂತ ನಾನು ಅನ್ಕೊತೀನಿ. ಈಗ ಶಾಂಪು ಅಷ್ಟೇ, ಅಲ್ಲೆಲ್ಲ ಬಿಡಿ ನಮಗೆ ಶಾಂಪು ಸಿಗಲಿಲ್ಲ. ಅಲ್ಲೆಲ್ಲ ಏನು ಅಂದರೆ ಈ ಥರ ಡಬ್ಬದಲ್ಲೆಲ್ಲ ಸಿಗೋದು ಶಾಂಪು. ನಮಗೆ ಡಬ್ಬದ್ದು ಕಂಫರ್ಟ್ ಆಗಿರಲ್ಲ. ಯಾಕೆ ಅಂದರೆ ಅದರಲ್ಲಿ ಸ್ವಲ್ಪ ಈಗ ನಾನು ಹೇಳಿದ್ನಲ್ಲ, ತುಪ್ಪದ್ದು ಕವರಲ್ಲಿ ಇರೋದಕ್ಕೂ ಬಾಕ್ಸಲ್ಲಿ ಇರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ನೋಡ್ಬಿಟ್ಟಿದ್ದೀನಿ ನಾನು. ಈಗ ಎಲ್ಲದನ್ನು ಅಷ್ಟೇ ನೋಡ್ಕೊಳ್ಳಿ, ನೀವು ಬೇಕಾದರೆ ತಂದಾಗ ಟ್ರಯಲ್ ಮಾಡಿಬಿಟ್ಟು ನೋಡಿ. ಏನೋ ಲೀಕ್ ಆಗಿಬಿಟ್ಟೈತೆ, ಓಪನ್ ಆಗಿಬಿಟ್ಟೈತೆ ಅದು. ಈಗ ಎಲ್ಲದೂ ಅಷ್ಟೇ, ಇವಾಗ ನೀವು ಈಗ ಒಂದು ಏನೋ ಒಂದು ಹಸಿಟ್ಟು ತೊಗೊತೀರಾ, ಪ್ಯಾಕೆಟಲ್ಲಿ ತೊಗೊತೀರಾ ಅಂದ್ಕೊಳ್ಳಿ, ಈ ಥರ ಪ್ಯಾಕೆಟಲ್ಲಿ ತೊಗೊತೀರಾ ಅಂದ್ಕೊಳ್ಳಿ, ಈ ಥರ ಲೂಸ್ ಬೇರೆ ಬರುತ್ತೆ. ಈ ಪ್ಯಾಕೆಟಲ್ಲಿರೋ ಕ್ವಾಂಟಿಟಿ ನೋಡಿ ಚೆಕ್ ಮಾಡಿ, ಇಲ್ಲಿ ಹಿಂದೆ ಕೊಟ್ಟಿರ್ತಾರೆ ಎಷ್ಟು ಗ್ರಾಮ್ ಇದೆ ಇದು ಅಂತಲೂ ಕೊಟ್ಟಿರ್ತಾರೆ. ನಾವು ಇದರಲ್ಲಿ ಕರೆಕ್ಟಾಗಿ ಈಗ 1 kg ಅಷ್ಟು, ಈಗ ಕವರ್ ಏನು ತುಂಬ ವೆಯ್ಟ್ಲೆಸ್ ಅಲ್ವಾ ಇದರಲ್ಲಿ, ಅದು 1 kg ನಾವು ತೊಗೊತೀವಿ ಅಂದರೆ ಇದರಲ್ಲಿ ಇನ್ನೂ ಒಂದು 100 ಗ್ರಾಮು 50 ಗ್ರಾಮು ಅಷ್ಟು ಕಮ್ಮಿ ಇರುತ್ತೆ. ನಾನು ಅದರಿಂದ ಅಷ್ಟೇ. ಅದಕ್ಕೆ ಶಾಂಪು ಅಂತೂ ನಮ್ಮ ಮನೇಲಿ ತೊಗೊಂಡೇ ಬರಲಿಲ್ಲ. ಶಾಂಪು ಮತ್ತು ಇನ್ನೂ ಒಂದೆರಡು ಐಟಮ್ಗಳೇನೋ ತೊಗೊಂಬರಲಿಲ್ಲ. ಬೆಸ್ಟು ನಾವು ಶಾಂಪು ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಮನೆಯವರು ಕಂಪಲ್ಸರಿ ಸ್ನಾನ ಮಾಡ್ತಾನೆ ಇರ್ತಾರೆ 2 ದಿವ್ಸಕ್ಕೆ ಒಂದ್ಸಲಿ, ಅದರಿಂದ ಅವ್ರಿಗೆ ಅದೇ ಬೆಸ್ಟು. ನಾನು ಅನ್ಕೊತೀನಿ ಬಾಕ್ಸ್ ತೊಗೊಂಡ್ರೆ ಬೇಗ ಖಾಲಿ ಮಾಡ್ಕೊಂಬಂದ್ಬಿಡ್ತೀವಿ. ಅದೇ ಅದು ಶೀಟ್ ತೊಗೊಂಬಂದರೆ 12 ಏನೋ ಕೊಡಿ, 12 ಏನೋ ಇರುತ್ತೆ, 2 ಫ್ರೀ ಇರುತ್ತೆ, ಇನ್ನು ಮಿಕ್ಕಿದ್ದಕ್ಕೆ ಕಾಸು ಕೊಟ್ಟಿರ್ತೀವಿ. ಅದನ್ನು ತೊಗೊಂಬಂದರೆ ಮೇಂಟೆನೆನ್ಸು ಆಗುತ್ತೆ, ಸ್ವಲ್ಪ ಜಾಸ್ತಿನೂ ಇರುತ್ತೆ. ನೀವೆಲ್ಲ ನೋಡಿರ್ಬೋದು, ಬೇಕಾದ್ರೆ ತಂದು ಚೆಕ್ ಮಾಡಿ. ಇದ್ರದ್ದು 500 ರೂಪಾಯಿದು ಬಾಕ್ಸ್ ತೊಗೊಂಬಂದು 500 ಗ್ರಾಮು, ಮತ್ತು ನೀವು ಇಲ್ಲೊಂದು 10 ಪ್ಯಾಕೆಟು ಅದರಲ್ಲಿ ಎಷ್ಟು ಗ್ರಾಮ್ ಇದೆ ನೋಡಿಕೊಂಡು ಅಷ್ಟನ್ನು ತೊಗೊಂಬಂದು ಆ ಪ್ಯಾಕೆಟಲ್ಲೆಲ್ಲ ತೆಗ್ದ್ಬಿಟ್ಟು ಹಾಕಿ ನೋಡಿ. ನಿಮಗೆ ಈ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಬರೋ ಶಾಂಪೇ ಜಾಸ್ತಿ ಇರುತ್ತೆ ಇದಕ್ಕಿಂತ. ಅದಕ್ಕೆ ಆಲ್ಮೋಸ್ಟ್ ನಾವೆಲ್ಲ ಅಷ್ಟೇ ಡಿಮಾರ್ಟಲ್ಲೆಲ್ಲ ಆಲ್ಮೋಸ್ಟು ಲೂಸೇ ತರ್ತೀವಿ. ನಮಗೆ ಮುಂಚೆ ಗೊತ್ತಿರಲಿಲ್ಲ ಈ ಥರ ಲೂಸಲ್ಲಿ ಕಮ್ಮಿ ಸಿಗುತ್ತೆ ಅಂತ. ಎಲ್ಲ ನಾವು ಪ್ಯಾಕೆಟ್ ತೊಗೊಂಬರ್ತಿದ್ವಿ, ಯಾರು ಇದೆಲ್ಲ ಹಾಕ್ಕೊಂಡು ಅಲ್ಲೆಲ್ಲ ನಿಂತ್ಕೊಂಡು ಅಂತ ಹೇಳ್ಬಿಟ್ಟು ನಾವೆಲ್ಲ ಪ್ಯಾಕೆಟ್ ತೊಗೊಂಬರ್ತಿದ್ವಿ. ಈ ಥರ ಪ್ಯಾಕೆಟ್ ಮಾಡಿರೋದೇ ತೊಗೊಂಬರ್ತಿದ್ವಿ.
ಆಮೇಲೆ ಗೊತ್ತಾಯಿತು ಕಮ್ಮಿ ಅಲ್ವಾ. ಒಂದ್ಸಲಿ ಏನೋ ಹಿಂಗೆ ನೋಡ್ಬೇಕಾದ್ರೆ ಪ್ಯಾಕೆಟಲ್ಲಿ ಚೆಕ್ ಮಾಡಿದ್ವಿ. ಪ್ಯಾಕೆಟಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿನೇ ಇರುತ್ತೆ, 10 ರೂಪಾಯಿ 15 ರೂಪಾಯಿ ಜಾಸ್ತಿನೇ ಇರುತ್ತೆ. ಲೂಸಲ್ಲಿ ಕಮ್ಮಿ ಇರುತ್ತೆ, ಅದೇ 20 ರೂಪಾಯಿ. ಯಾಕೆ ಈ ಥರ ನಮ್ಗೇನು ಕವರ್ ಏನು ಯೂಸ್ ಆಗೋದಿಲ್ಲ. ಈ ಕವರು ಪ್ಯಾಕೆಟಿಂದ ನಾವು ಓಪನ್ ಮಾಡಿ ನಾವು ನಮ್ಮ ಸ್ಟೋರೇಜ್ ಬಾಕ್ಸ್ಗಳಿಗೆ ಹಾಕೊಳ್ಳೋದು. ಅದರಿಂದ ನಾವೇನು ಮಾಡಿದ್ವಿ, ಅವತ್ತಿಂದನೂ ಡಿಮಾರ್ಟ್ಗೆ ಹೋಗಿದ್ರೆ ನಾವು ಲೂಸ್ ತೊಗೊಂಬಂದೇ ಬಿಡ್ತೀವಿ. ಭಾನುವಾರ ಅಂತೂ ಫುಲ್ಲು ರಶ್ ಇರುತ್ತೆ, ಹೇಳ್ಕೊಳಕ್ಕೆ ಆಗಲ್ಲ ಅಷ್ಟು ರಶ್ಶು. ಅದರಲ್ಲೂ ನೋಡಿಕೊಂಡು ತೊಗೊಂಬಂದ್ವಿ. ಹಾಗೂ ಸಂಜೆ ಆಗೇ ಬಿಡ್ತು ಹೋಗಿ ಬರೋ ಅಷ್ಟೊತ್ತಿಗೆ. ಬನ್ನಿ ಇದೆಲ್ಲ ಫಿಲ್ ಮಾಡ್ಕೊಳ್ಳೋ.